ಇದುವರೆಗೆ ನಾವು ತ್ರಿವಿಡೆ ತಾಳದ ಒಂದನೇ ಕಾಲದ ದಸ್ತು, ಮುಕ್ತಾಯ ಹಾಗೂ ವಿವಿಧ ಚಾಲುಗಳನ್ನು ಅಭ್ಯಾಸ ಮಾಡಿದ್ದೇವೆ. ಈಗ ತ್ರಿವಿಡೆ ತಾಳದ ಎರಡನೇ ಕಾಲ, ಇದು ಏಳು ಅಕ್ಷರ ಒಂದು ಗಾತ ಇರುವಂಥದ್ದು. ಒಂದು ಎರಡು ಮೂರು ಒಟ್ಟು ಸೇರಿ ಮೂರು ಅಕ್ಷರಕ್ಕೆ ಸೇರಿ ಒಂದು ಗಾತ. ನಾಲ್ಕು ಐದು ಆರು ಏಳು ಇದು ಹುಸಿಪೆಟ್ಟು. ನಾಂ ತ ತ ಅ ದೇ ನಾಂ ತ ತ ಕ ದಿನ್ ನಾಂ ತ ತ ಅ ದೇ ನಾಂ ತ ಕ ದಿನ್ ನಾಂ ತ ತ ಅ ದೇ ನಾಂ ತ ತ ಕ ದಿನ್ ನಾಂ ತ ತ ಅ ದೇ ನಾಂ ತ. ಇದು ಸಂಖ್ಯೆ ಹೇಳಬೇಕಾದ್ರೆ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು. ಈ ಒಂದು ಎರಡು ಮೂರು ಅಷ್ಟು ಮೂರು ಅಕ್ಷರಗಳ ಸೇರಿ ಒಂದು ಘಾತ ಆಗಿ ನಿಲ್ತದೆ. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು. ನಾಂ ತಾ ತಾ ಆ ದೇ ನಾಂ ತ ತ ಕ ದಿನ್ ನಾಂ ತ. ಹೀಗೆ ಇದು ಇದದ್ದು ಮುಕ್ತಾಯ. ತೋಂ ತ ಕಿಟ್ಟ ತ ಕ ತ ಕಿಟ್ಟ ತ ತ ಕಿಟ್ಟ ದಿನ್. ತೋಂ ತ ಕಿಟ್ಟ ತ ಕ ತ ಕಿಟ್ಟ ತ ತ ಕಿಟ್ಟ ದಿನ್. ಇದು ಮುಕ್ತಾಯ. ಇದು ತ್ರಿವಿಡೆ ತಾಳದ ಎರಡನೇ ಕಾಲದ ದಸ್ತು ಮತ್ತು ಮುಕ್ತಾಯ. ಇನ್ನು ಮುಂದೆ ಜಂಪೆ ತಾಳ. ಇದು ಐದು ಅಕ್ಷರ ಹಾಗೆ ಮೂರು ಗಾತ ಜಂಪೆ ತಾಳ ಒಂದನೇ ಕಾಲ. ಈ ತ್ರಿವಿಡೆ ತಾಳದಿಂದ ಏಕತಾಳಕ್ಕೆ ಹೋಗಿ ಕೋರೆ ತಾಳಕ್ಕೆ ಹೋಗುವ ಕ್ರಮ ಉಂಟು. ಹಾಗೆ ರೂಪಕದಲ್ಲೂ ಅಷ್ಟೇ, ರೂಪಕದಿಂದ ಏಕ ಕೋರೆ ಹೋಗುವುದುಂಟು, ಹಾಗೆ ಆದಿ ಏಕ ಕೋರೆ ಹೋಗುವುದುಂಟು. ಆದರೆ ಈ ಜಂಪೆ ತಾಳದಲ್ಲಿ ಬೇರೆ ಯಾವ ತಾಳಕ್ಕೂ ಹೋಗ್ಲಿಕ್ಕೆ ಆಗುವುದಿಲ್ಲ. ಒಂದನೇ ಕಾಲದಿಂದ ಎರಡನೇ ಕಾಲಕ್ಕೆ ಹೋಗಿ ಮುಕ್ತಾಯ ಆಗಬಹುದು. ಈಗ ದೀಂ ಕಿಟ್ಟ ಒಟ್ಟು ಐದು ಅಕ್ಷರ ಮೂರು ಗಾತ. ಒಂದು ಎರಡು ಮೂರು ನಾಲ್ಕು ಐದು, ಒಂದು ಮತ್ತು ಮೂರು ನಾಲ್ಕಕ್ಕೆ ಗಾತ. ಒಂದು ಎರಡು ಮೂರು ನಾಲ್ಕು ಐದು, ಒಂದು ಎರಡು ಮೂರು ನಾಲ್ಕು ಐದು. ಧೀಂ ಕೀಟ ಧೀಂ ಧೀಂ ಕೀಟ ಧೀಂ ಕೀಟ ಧೀಂ ಧೀಂ ಕೀಟ. ಒಂದು ಎರಡು ಮೂರು ನಾಲ್ಕು ಐದು. ಧೀಂ ಕೀಟ ದೀಂ ದೀಂ ಕಿಟ್ಟ ದೀಂ ಕಿಟ್ಟ ದೀಂ ದೀಂ ಕಿಟ್ಟ, ಇದು ದಸ್ತು. ಹಾಗೆ ಇದರ ಮುಕ್ತಾಯ ದೀಂ ತೋಂ ದೀಂ ತೋಂ ತಾಂ ತತ್ತಾಂ ತಾಂ ತಕಿಟ್ಟ ದೀಂ, ಇದು ಮುಕ್ತಾಯ. ಇದನ್ನೇ ಬೇರೆ ಬೇರೆ ರೀತಿಯ ದಸ್ತುಗಳೆಲ್ಲ ಇರ್ತವೆ. ದೀಂ ಕೀಟ ದೀಂ ದೀಂ ಕೀಟ ದೀಂ ಕೀಟ ದೀಂ ದೀಂ ಕೀಟ ದೀಂ ಕೀಟ ದೀಂ ದೀಂ ತಾತ ಗಡ್ತಕ ತಾಗಡ ತದ್ದಿ ನಕ್ಕ ತೈ ತಕ್ಕ ದದಿ ಗಿಣ ದೆ. ಇದು ಮತ್ತೊಂದು ರೀತಿಯ ಮುಕ್ತಾಯ. ಇನ್ನೊಂದು ರೀತಿಯ ಮುಕ್ತಾಯ ಹೇಗೆ ಅಂತ ಹೇಳಿದ್ರೆ, ತಾತ ಗಡ್ತಕ ತಾಗಡ ತದ್ದಿ ನಕ್ಕ ತೈ ತಾಕ ದದಿ ಗಿಣ ದೆ. ಮುಕ್ತಾಯದ ದಸ್ತು ಹೇಳುವ ಕ್ರಮ ಬೇರೆ. ಮೊದಲು ಹೇಳಿದ್ದು ಮುಕ್ತಾಯ ಎರಡು ಒಂದೇ ಆಳುತ್ತೆ, ಆದ್ರೆ ಹೇಳಿದ ಕ್ರಮ ಮೊದಲು ದೀಂ ತೋಂ ದೀಂ ತೋಂ ತಾಂ ತತ್ತಾಂ ತಾಂ ತಕಿಟ್ಟ ದೀಂ ದೀಂ ತೋಂ ದೀಂ ತೋಂ ತಾಂ ತತ್ತಾಂ ತಾಂ ತಕಿಟ್ಟ ದೀಂ, ಇದು ಒಂದು ಕ್ರಮ ದಸ್ತು ಹೇಳುತ್ತು. ಇನ್ನೊಂದು ತಾತ ಗಿಡ್ತಕ ತಾಗಡ ತದ್ದಿ ನಕ್ಕ ತೈ ತಾಕ ದದ್ದಿ ಗಿಣ ದೆ, ಇನ್ನೊಂದು ಕ್ರಮ ಹೇಳುವಂಥದ್ದು. ಈಗ ವಿವಿಧ ರೀತಿಯ ದಸ್ತುಗಳೆಲ್ಲ ಬೇರೆ ಬೇರೆ ಇದೆ. ದೀಂ ಗಡ್ತ್ಗ ದೀಂ ದೀಂ ಕಡ್ತ್ಗ. ಈಗ ತ್ರಿಪುಟಿ ತಾಳದಲ್ಲಿ ಹೇಗೆ ತಕ್ಕಿಟ ತಕ್ಕಿಟ ಹೇಳಿದ್ರೆ ಅದಕ್ಕಿಂತ ಎರಡು ಅಕ್ಷರಗಳನ್ನು ಕಮ್ಮಿ ಮಾಡಿ ಹೇಳೋದು. ತಕ್ಕಿಟ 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 ಎಲ್ಲವೂ ಅಷ್ಟೇ, ಎರಡು ಅಕ್ಷರ ಕಮ್ಮಿ ಮಾಡಿ ಹೇಳಿ. ದೀಗಡ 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 ದೀಗಡ, ಹೀಗೆ ಇದನ್ನ ಅಭ್ಯಾಸ ಮಾಡಿದರೆ ಅವಾಗ ಮೊದಲು ದಸ್ತು ಅಭ್ಯಾಸ ಮಾಡ್ಕೊಳ್ಬೇಕು ಸರಿಯಾಗಿ. ದೀಂ ಕಿಟ್ಟ ದೀಂ ದೀಂ ಕಿಟ್ಟ, ಒಂದು ಎರಡು ಮೂರು ನಾಲ್ಕು ಐದು, ದೀಂ ಕಿಟ್ಟ ದೀಂ ದೀಂ ಕಿಟ್ಟ. ಹಾಗೆ ವಿವಿಧ ದಸ್ತುಗಳನ್ನು ಅಭ್ಯಾಸ ಮಾಡೋಣ. ಇದರ ಮೇಲಿರುವಂತಹ ವಿವಿಧ ದಸ್ತುಗಳು, ಜಂಪೆ ತಾಳದ ವಿವಿಧ ದಸ್ತುಗಳು. ದೀಂ ಗಡ್ಗ ದೀಂ ದೀಂ ಗಡ್ಕ ದೀಂ ಗಡ್ಕ ದೀಂ ದೀಂ ಗಡ್ ದೀಂ ಗಡ್ಗ ದೀಂ ದೀಂ ಗಡ್ ದೀಂ ತೋಂ ದೀಗಡ ದೀಗಡ ತಾಂ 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 ದೀಂ ತೋಂ ದೀಂ ತೋಂ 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 ತಾಂ.
ಧಿಮ್ ತೋಂ ಧಿಮ್ ತೋಂ ಧೀಮ್ ತೋಂ ದೀಗಿಡ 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 ದೀ ದೀಗಿಡ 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 ದೀ ತಾತ ಗಿಡತಗ ತಾಗಿಡ ತದ್ದಿನ್ನಕ್ಕ ತೈ ತಕ ದದಿ ಗಿಣ ದೆ. ಇದು ಜಂಪೆ ತಾಳದ ಒಂದನೇ ಕಾಲ. ಹಾಗೆ ಜಂಪೆ ತಾಳದ ಎರಡನೇ ಕಾಲ ತೈ ತತ್ತೋ ತತ್ತೋಂ ತೈ ತತ್ತೋಂ ತೋಂ ತತ್ತಾಂ ತೈ ತತ್ತೋಂ ತೋಂ ತತ್ತಾಂ. ಇದು ಒಂದು ಗಾತ, ಐದು ಅಕ್ಷರ. ತೈ ತತ್ವೋಂ ತೈ ತತ್ತೋಂ, ಒಂದು ಎರಡು ಕೊಟ್ಟು ಸೇರಿ ಒಂದು ಗಾತ ಆಗುತ್ತೆ. ತಾಗಡ ತದ್ದಿನ್ನ ದೀಗಡ ತದ್ದಿನ್ನ ತೈ ತದ್ದಿನ್ನ, ಇದು ಮುಕ್ತಾಯ. ತೋಂ ತತ್ತಾಂ ತಾಗಡ ತದ್ದಿನ್ನ ದೀಗಡ ತದ್ದಿನ್ನ ತೈ ತದ್ದಿನ್ನ, ಇದು ಜಂಪೆ ತಾಳ ಎರಡನೇ ಕಾಲ. ತೈ ತತ್ತೋಂ ತಾಗಡ ತದ್ದಿನ್ನ ತೈ ತತ್ತೋಂ, ಒಂದು ಎರಡು ಗಾತ, ಮೂರು ನಾಲ್ಕು ಐದು ಒಟ್ಟು ಸೇರಿ ಹುಸಿಪೆಟ್ಟು. ತೈ ತತ್ತೋಂ, ಆ ತತ್ತೋಂ ಅನ್ನೋಷ್ಟರಲ್ಲಿ ಐದನೇ ಅಕ್ಷರ ಉಚ್ಚಾರ ಮಾತ್ರ, ತಾಳಕ್ಕೆ ಸಿಗುವುದಿಲ್ಲ. ತೈ ತತ್ತೋಂ ತಾಗ ತದ್ದಿನ್ನ ತೈ ತತ್ತೋಂ ತಾಗ ತದ್ದಿನ್ನ. ಒಂದೆರಡು ಮೂರು ನಾಲ್ಕು ಐದು, ಒಂದೆರಡು ಮೂರು ನಾಲ್ಕು ಐದು, ಒಂದೆರಡು ಮೂರು ನಾಲ್ಕು ಐದು, ತೈ ತತ್ತೋಂ ಒಂದೆರಡು ಮೂರು ನಾಲ್ಕು ಐದು, ಒಂದೆರಡು ಮೂರು ನಾಲ್ಕು ಐದು, ತೈ ತತ್ತೋಂ ತಾಗ ತದ್ದಿನ್ನ ತೈ ತತ್ತೋಂ ತಾಗ ತದ್ದಿನ್ನ ತೈ ತತ್ತೋಂ ತಾಗ ತದ್ದಿನ್ನ ತೈ ತತ್ತೋಂ ತಾಗ ತದ್ದಿನ್ನ. ಇದ್ರದ್ದು ಮುಕ್ತಾಯ. ತೋಂ ತತ್ತಾಂ ತಾಗ ತದ್ದಿನ್ನ ಈಗ ತದ್ದಿನ್ನ ತೈ ತದ್ದಿನ್ನ ದೆ. ಜಂಪೆ ತಾಳದ ಒಂದನೇ ಕಾಲ ಮತ್ತು ಎರಡನೇ ಕಾಲ ಹಾಗೂ ತ್ರಿವಿಡೆ ತಾಳದ ಎರಡನೇ ಕಾಲವನ್ನು ಅಭ್ಯಾಸ ಮಾಡಿದ್ದೇವೆ. ಮುಂದಿನ ಅಭ್ಯಾಸವನ್ನು ಮುಂದಿನ ತರಗತಿಯಲ್ಲಿ ಮಾಡೋಣ. ನಮಸ್ಕಾರ.